Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಈ September ತಿಂಗಳಲ್ಲಿ ತುಂಬ ಗ್ರಹ ಬದಲಾವಣೆಗಳನ್ನು ನಾವು ನೋಡ್ತಿರ್ತೀವಿ. ಇದರಲ್ಲಿ 13ನೇ ತಾರೀಕು ತುಲಾರಾಶಿಗೆ ಕುಜನ ಪ್ರವೇಶದಿಂದ ತುಂಬ ಅದೃಷ್ಟ ದಿನದಲ್ಲಿದ್ದಂತಹ ತುಲಾರಾಶಿ, ಯೋಗ ಫಲದಲ್ಲಿದ್ದಂತಹ ತುಲಾರಾಶಿ, ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಸಕ್ಸಸ್ ಕಂಡು ವ್ಯವಹಾರದಲ್ಲಿ ಅತ್ತುಂಗದಲ್ಲಿ ಪ್ರಯಾಣವನ್ನು ಮಾಡ್ತಿದ್ದಂತಹ ತುಲಾರಾಶಿಗೆ ಒಂದು ಮಾರಕ ಗ್ರಹ ಬರುತ್ತೆ. ಯಾವುದು ಅಂತ ಅಂದರೆ ಅವನು ಕುಜಗ್ರಹ. ನಿಮ್ಮ ವ್ಯವಹಾರಗಳು ಹಾಗೆ ನಡೀತಿರುತ್ತೆ, ಆದರೆ ಆರೋಗ್ಯದ ವ್ಯತ್ಯಾಸಗಳಿಂದ ನಾನಾ ರೀತಿ ಹಿಂಸೆಗಳನ್ನು, ನಾನಾ ರೀತಿ ಸಂಕಷ್ಟಗಳಿಗೆ ಗುರಿಯಾಗುವಂತಹ ವಾತಾವರಣ ಈ ತುಲಾರಾಶಿಗೆ ಕುಜನದಿಂದ ಬರುತ್ತೆ. ಕುಜನ ಪ್ರವೇಶದಿಂದ ನಾನಾ ರೀತಿ ಸಮಸ್ಯೆಗಳು, ದೇಹದ ಒಳಭಾಗದಲ್ಲಿ ಗೋಪ್ಯ ಕಾಯಿಲೆಗಳಾಗುವಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ತುಲಾರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಜೊತೆಯಲ್ಲಿ ಅದೇ ರಾಶಿಯವರಿಗೆ ಗುರುವಿನ ಬಲ ಇದ್ದರೂ ಸಹ ಕುಜನ ಒಂದು ಮಾರಕ ಸ್ಥಾನದಿಂದ ಜೊತೆಯಲ್ಲಿ ಆ ವ್ಯವಹಾರದಲ್ಲಿ ನಾನಾ ರೀತಿ ಸಂಕಷ್ಟಗಳನ್ನು ಅನುಭವಿಸೋದಕ್ಕೆ ಕಾರಣವೂ ಯಾಕಾಗುತ್ತೆ ಅಂದರೆ, ಈ ತುಲಾರಾಶಿಯವರಿಗೆ 12ನೇ ಮನೆಯಲ್ಲಿ ರವಿ ಮತ್ತು ಬುಧನ ಪ್ರವೇಶದಿಂದ ವ್ಯವಹಾರವನ್ನು ಕೆಡಿಸುವಂತಹ ವಾತಾವರಣಗಳು ಬರುತ್ತೆ, ಮೋಸ ಹೋಗುವಂತಹ ವಾತಾವರಣಗಳು ಬರುತ್ತೆ, ನಮ್ಮನ್ನು ಬೇರೆ ರೀತಿಯಲ್ಲಿ ಬಳಸಿಕೊಂಡು ನಮ್ಮನ್ನು ಸಿಕ್ಕಾಕಿಸುವಂತಹ ವಾತಾವರಣಗಳೂ ಸಹ ಈ ತುಲಾರಾಶಿಯವರಿಗೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ. ಕುಜನ ದೋಷವಲ್ಲದೆ ಬುಧ ಮತ್ತು ರವಿಯ ದೋಷವೂ ಸಹ ಇವ್ರಿಗೆ ಸೇರಿಕೊಳ್ಳುತ್ತೆ. ಯಾಕೆ ಅಂದರೆ ದ್ವಾದಶ ಸ್ಥಾನದಲ್ಲಿ ಬುಧ ಮತ್ತು ರವಿ ಮತ್ತು ಚಂದ್ರ ಇವರೆಲ್ಲವೂ ಸೇರಿಕೊಳ್ಳೋದ್ರಿಂದ ತುಲಾರಾಶಿಯವರಿಗೆ September ತಿಂಗಳು ನೀವೇನು ಅದಕ್ಕಿಂತಲೂ ಮುಂಚೆ ನೀವು ಜುಲೈ, ಜೂನ್, ಆಗಸ್ಟಲ್ಲೇನು ನೀವು ವ್ಯವಹಾರಗಳನ್ನು ಕಂಡಿದ್ರಿ, ಆದರೆ September ತಿಂಗಳಲ್ಲಿ ತದ್ವಿರುದ್ಧವಾದಂತಹ ವಾತಾವರಣಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರಿಂದ ಎಚ್ಚರಿಕೆಯನ್ನು ವಹಿಸಿ ಫ್ರೆಂಡ್ಶಿಪ್ ಮಾಡಬೇಕಾದ್ರೆ, ವ್ಯವಹಾರವನ್ನು ಮಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ವ್ಯವಹಾರಗಳನ್ನು ಮಾಡಿ. ಜೊತೆಯಲ್ಲಿ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯವನ್ನು ನೋಡದೆ ಆರೋಗ್ಯದ ಬಗ್ಗೆ ಭಾಳ ಜಾಗರೂಕತೆಯಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಇಮ್ಮಿಡಿಯೇಟ್ಲಿ ಅಂದರೆ ತಕ್ಷಣವೇ ಹೋಗಿ ನೀವು ಅದಕ್ಕೆ ಸಂಬಂಧಪಟ್ಟಂತಹ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು, ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡ್ದಲೆ ಸ್ವಲ್ಪ ಜಾಗರೂಕತೆ ಇರುವಂಥದ್ದು ತುಲಾ ರಾಶಿಗೆ ಅತ್ಯಂತ ಅತ್ಯಂತ ಅವಶ್ಯಕವಾಗುತ್ತೆ. ಯಾಕೆ ಅಂತ ಅಂದರೆ ಈ ಕುಜ ಶನಿಗಿಂತಲೂ ವೆರಿ ಡೇಂಜರ್ ಆಗ್ತಾರೆ. ಯಾಕೆ ಅಂದರೆ ಆರೋಗ್ಯದ ಮೇಲೆ ಒಂದು ದುಷ್ಪರಿಣಾಮವನ್ನು ಬೀಳುವಂತಹ ಗ್ರಹ ಇವರು. ಆದ್ದರಿಂದ ತುಲಾರಾಶಿಯವರು ಎಚ್ಚರಿಕೆಯನ್ನು ವಹಿಸಿ September ತಿಂಗಳು ಜಾಗರೂಕತೆಯಿಂದ ಇರಿ. ವ್ಯವಹಾರಗಳನ್ನು ಸ್ಥಗಿತ ಮಾಡ್ಕೊಳ್ಳಿ. ವ್ಯವಹಾರ ಏನು ನಿಮ್ಗೆ ನಡೀತಾ ಇರ್ತದೆ ಆ ವ್ಯವಹಾರಗಳನ್ನು ಬೇಕಾದ್ರೆ ಮಾಡ್ಬೋದೇ ಹೊರತು ಹೊಸ ಹೊಸ ಕೆಲಸಗಳಿಗೆ, ಹೊಸ ಹೊಸ ಚಿಂತನೆಗಳಿಗೆ, ಹೊಸ ಹೊಸ ಪ್ರಯೋಗಗಳಿಗೆ ನೀವು ಈ September ತಿಂಗಳು ಹೋಗಬೇಡಿ ಅಂತ ಈ ಸಂದರ್ಭದಲ್ಲಿ ಕುಜನ ಪ್ರವೇಶದಿಂದ ಸಮಸ್ಯೆಗಳಾಗತ್ತೆ ಅಂತ ಹೇಳ್ಬೋದು.